ಹಾಡ್ ಹಾಕಿದ ತಕ್ಷಣ ನೀವ್ ಎದ್ದೇಳ್ತೀರಲ್ವಾ?
ಹೌದು.
ಆ, ತಿಂಡಿ ಯಾವ ಟೈಮಿಂಗ್ಸ್ ಕೊಡ್ತಾರೆ ಅಂತ ಗೊತ್ತಾಗ್ತಿತ್ತಾ?
ಓಡೋದೇ ಇಲ್ಲ, ತಿಂಡಿ ಯಾರು ಕೊಡ್ತಾರಲ್ಲಿ? ನಾವು ಎದ್ದು ಮಾಡ್ಕೋಬೇಕು. ಅದು ನಮ್ಮ ಗ್ಯಾಂಗ್ ಅವ್ರು ಮಾಡ್ದಾಗ ಅದಕ್ಕೂ ಕಿತ್ತಾಟ, ನೀನ್ ಮಾಡು ನೀನ್ ಮಾಡು ನೀನ್ ಮಾಡು ಅಂತ ಅದಕ್ಕೂ ಕಿತ್ತಾಟ.
ಎದ್ದು ಫ್ರೆಶ್ ಅಪ್ ಆಗಿ ಐಟಮ್ಸ್ ಎಲ್ಲ ಇರತ್ತಾ?
ಐಟಮ್ಸು ಏಳ್ ದಿವ್ಸಕ್ಕೆ ಕೊಟ್ಟಿರ್ತಾರೆ, ತಿರ್ಗಾ ಏಳು ದಿವ್ಸಕ್ಕೆ ಆಮೇಲೆ ಬರುತ್ತೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದೊತ್ತದನ್ನ ಮೂರೊತ್ತಿಗಾಗಷ್ಟು ಮಾಡ್ಬಿಡ್ತಾರೆ. ಆಮೇಲೆ ಒಂದೊತ್ತದ ಒಂದೊತ್ತೇ ತಿನ್ನೋದು, ಅದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೇಕು, ವೇಸ್ಟ್ ಮಾಡಬಾರ್ದು ಅನ್ನೋ ಕ್ಯಾರೆಕ್ಟ್ರು ಅಲ್ಲಿ ಒಬ್ರಿಗೂ ಇಲ್ಲ. ನಾನು ಒಬ್ಬನ್ ಬಿಟ್ಟು ಇನ್ ಯಾರಿಗೂ ಫುಡ್ ವೇಸ್ಟ್ ಮಾಡೋದು ಇಲ್ವೇ ಇಲ್ಲ. ಎಲ್ಲ ಚೂಚೆ ಅನ್ನೋರೇನೆ ಊಟಕ್ಕೆ. ಒಂದಿನ ಪೊಂಗಲ್ ಮಾಡಿದ್ದಾರೆ, ಇಷ್ಟು ಕುಕ್ಕರು ಇಷ್ಟೇ ಖಾಲಿ ಆಗಿರೋದು, ಮುಕ್ಕಾಲಷ್ಟು ಮಿಕ್ಕಿದೆ. ನಾನು ಹೇಳಿದೀನಿ ಫ್ರಿಜ್ಗೆ ಇಟ್ಬಿಡಿ, ಬಿಸಿ ಮಾಡ್ಕೊಂಡು ಎಲ್ಲಾರ್ಗೂ ರಾತ್ರಿ ಊಟ ಮಾಡೋದು ತಪ್ಪುತ್ತೆ, ಅದನ್ನೇ ಬಡಿಸ್ಬಿಡೋಣ ಅಂತ. ಇವ್ರು ಏನ್ ಮಾಡಿದ್ರು, ಓಪನ್ ಇಟ್ಟಿ ಹಂಗೆ ಬಿಟ್ಟಿ ಅದು ವಾಸನೆ ಬರಂಗ್ ಮಾಡ್ಬಿಟ್ಟಿದ್ರು. ಅದೇನಾಗ್ತಿತ್ತು, ಐದ್ ದಿವ್ಸಕ್ಕೆ ಖಾಲಿ ಆಗ್ತಾ ಇತ್ತು. ಅವಾಗ ಏನಾಗ್ತಿತ್ತು, ಇವ್ರು ಹೋಗ್ಬಿಟ್ಟು ಬಿಗ್ ಬಾಸ್ ರೇಷನ್ ಇಲ್ಲ ಪ್ಲೀಸ್ ಕಳ್ಸಿ ಕಳ್ಸಿ ಅಂತ ಕೈ ಬಾಳ ಕಣ್ಣೀರ್ ಹಾಕೊಂಡ್ರು ಫುಡ್ ಕಳ್ಸಲ್ಲ. ಯಾಕಂದ್ರೆ ಅವ್ರು ಕಳ್ಸಿದ್ ಒಂದ್ ವಾರಕ್ಕೆ, ಇವ್ರ ತಲೆ ಉಪಯೋಗಿಸಿ ಅದನ್ನ ಒಂದ್ ವಾರಕ್ಕೆ ಮಾಡ್ಕೋಬೇಕಿತ್ತು. ಅವಾಗ ಏನಾಯ್ತು, ಇಷ್ಟೇ ಅಷ್ಟು ಹಸಿಟ್ ಮಿಕ್ಕಿತ್ತು. ಇಷ್ಟ ಹಸಿಟ್ ಅಷ್ಟ್ ಜನಕ್ಕೆ ಎಷ್ಟ್ ಚಪಾತಿ ಬರುತ್ತೆ? ಒಂದೊಂದೇ ಚಪಾತಿ. ಟ್ವೆಂಟಿ ಫೋರ್ ಅವರ್ಸ್ ಒಂದ್ ಚಪಾತಿಲಿ ಇದ್ವಿ ಎಲ್ಲಾರುನು, ನಾನೊಬ್ನೇ ಅಲ್ಲ, ಎಲ್ಲಾರುನು ಒಂದೇ ಚಪಾತಿ. ಅದಕ್ಕೇನ್ ಪಲ್ಯನೂ ಇಲ್ಲ, ತರಕಾರಿನೂ ಇಲ್ಲ. ಆ ತರಕಾರಿನೂ ಏನ್ ಮಾಡ್ಬಿಡ್ತಿದ್ರು, ಡೀಪ್ ಫ್ರೀಸರ್ಗೆ ಹಾಕ್ಬಿಟ್ಟು ಐಸ್ ಕ್ರೀಮ್ ಫ್ರಿಜ್ ಇಡ ಕಡೆ ಇಟ್ಬಿಟ್ಟು ಅದನ್ನು ಒನ್ ತ್ರೀ ಫೋರ್ ಅವರ್ಸ್ಗೆ ಹಾಳು ಮಾಡಿಕ್ಬಿಡ್ತಿದ್ರು. ಎಲ್ಲ ಒಂಥರ ನುಸ್ಲು ಹೊಡ್ದಂಗೆ ಕೊಳ್ತೋದಂಗೆ ಆಗ್ಬಿಡೋದು. ಆತರ ಎಲ್ಲಿ ಇಡ್ಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ರಾತ್ರಿ ಎಲ್ಲ ಆಚೆ ಇಟ್ಬಿಟ್ಟು ಕೆಡಿಸ್ಬಿಡೋದು, ಅದನ್ನ ವೇಸ್ಟ್ ಮಾಡೋದು, ಕಸಕ್ ಹಾಕೋದು.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.